Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ರಾಜ್ಯ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಅಂತಲೇ ಹೇಳ್ಬೋದು. ಸೊ ಮೂರು ಹೊಸ ಗ್ಯಾರಂಟಿಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಈ ಒಂದು ಗುಡ್ ನ್ಯೂಸನ್ನು ರಾಜ್ಯ ಸರ್ಕಾರ ಮಹಿಳೆಯರಿಗೆ, ಯಾರೆಲ್ಲ ಗೃಹಲಕ್ಷ್ಮಿಯರು ಇದ್ದೀರಾ, ಸೊ ನಿಮಗೆ ನೀಡಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವೇನಾದರೂ ಪಡಿತಾ ಇದ್ದರೆ ಸೊ ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡಿ. ಯಾಕೆ ಅಂತ ಅಂದರೆ ಮೊನ್ನೆ ನಡೆದಂತಹ ಒಂದು ಕರ್ನಾಟಕ ರಾಜ್ಯ 2024ರ ಬಜೆಟ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಈ ಒಂದು ಮೂರು ಹೊಸ ಗ್ಯಾರಂಟಿಗಳನ್ನು ತಿಳಿಸಿದ್ದಾರೆ, ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಮೂರು ಗ್ಯಾರಂಟಿ ಯಾವ್ಯಾವು, ಸೊ ಇದರಲ್ಲಿ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ ನಿಮಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಜೊತೆಗೆ ಉಚಿತ ವಿದ್ಯುತ್, ಈ ರೀತಿ ಹಲವಾರು ಗ್ಯಾರಂಟಿಗಳನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವುಗಳ ಜೊತೆಗೆ ಇವಾಗ 2024ರ ಬಜೆಟ್ ಮಂಡನೆಯ ಮೂಲಕ ಮತ್ತೆ ಮೂರು ಹೊಸ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಗ್ಯಾರಂಟಿಗಳು ಯಾವ್ಯಾವು, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೋಸ್ಕರ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ, ನಿಮ್ಮ ಮುಖಾಂತರ ಮತ್ತೊಬ್ಬರಿಗೆ ತಿಳ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಷ್ಟೇ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ರಾಜ್ಯ ಸರ್ಕಾರದ ಕಡೆಯಿಂದ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಆ ಒಂದು ಮೂರು ಗ್ಯಾರಂಟಿಗಳು ಯಾವ್ಯಾವು, ನಮ್ಮ ಮುಖ್ಯಮಂತ್ರಿಗಳಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಮೊನ್ನೆ 2024ರ ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆಯನ್ನು ಮಾಡಿದ್ರು. ಸೊ ಅಲ್ಲೂ ಅನೌನ್ಸ್ ಮಾಡಿದ್ರು. ಸೊ ಅದ್ರ ಜೊತೆಗೆ ಇವಾಗ ಮತ್ತೆ ಗ್ಯಾರಂಟಿಗಳನ್ನು, ಮೂರು ಗ್ಯಾರಂಟಿಗಳನ್ನು ತರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ತಿಳಿದಿರೋ ಹಾಗೆ ಇವಾಗ ಏನು ಹಲವಾರು ಗ್ಯಾರಂಟಿಗಳನ್ನು ನೀಡಿದ್ದಾರೆ. ಸೊ ಅದರಿಂದ ಮಹಿಳೆಯರು ತುಂಬಾ ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಆ ಉಚಿತ ಬಸ್ಸನ್ನು ಬಿಟ್ಟಿದ್ದಾರೆ. ಸೊ ಅದರಿಂದನೂ ಎಲ್ರಿಗೂ ಕೂಡ ಯೂಸ್ ಆಗಿದೆ. ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಸೊ ಕೆಲವೊಬ್ಬರಿಗೆ ಇನ್ನೂ ಕೂಡ ಬಂದಿಲ್ಲ ಅಂಥವ್ರು ಬೇಜಾರಾಗಿದ್ದಾರೆ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ಹೇಳೋದಕ್ಕಾಗೋದಿಲ್ಲ.
ಸೊ ನಮಗೆ ಎಲ್ರಿಗೂ ಕೂಡ ಹಣವನ್ನು ತಲುಪಿಸೇ ತಲುಪಿಸ್ತೀವಿ ಅನ್ನೋ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಸೊ ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ 100% ಆಗಿ ಎಲ್ರಿಗೂ ಕೂಡ ಯಾವಾಗ ತಲುಪುತ್ತೆ ಅನ್ನೋದನ್ನು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಶಕ್ತಿ ಯೋಜನೆ, ಉಚಿತ ಅಕ್ಕಿ ಹಣ ಕೊಡ್ತಿರೋದಾಗಿರ್ಬೋದು. ಸೊ ಎಲ್ಲ ರೀತಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಹಿನ್ನೆಲೆಯಲ್ಲಿ ಇವಾಗ ಮುಂಬರುವಂತಹ ಒಂದು ಚುನಾವಣೆಯನ್ನು ಮುಂದೆ ಇಟ್ಕೊಂಡು, ಸೊ ಇವಾಗ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಸೊ ಅದನ್ನು ಮುಂದೆ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಸರ್ ಅವರು ಮತ್ತೆ ಒಂದು ಗುಡ್ ನ್ಯೂಸ್ಗಳನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೇರವಾಗಿ ಇವಾಗ ಮೂರು ಗ್ಯಾರಂಟಿಗಳು ಏನಂತ ನಾನು ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ನಿಮಗೆ ಇದರಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಇವಾಗ ಅತಿ ಶೀಘ್ರದಲ್ಲಿ ಈ ಒಂದು ಮೂರು ಗ್ಯಾರಂಟಿಗಳನ್ನು ಮಹಿಳೆಯರಿಗಾಗಿ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓನ್ಲಿ ಫಾರ್ ಮಹಿಳೆಯರು ಅಂತಲೇ ಹೇಳ್ಬೋದು. ಸೊ ಈ ಒಂದು ಸರ್ಕಾರ ಮಹಿಳೆಯರಿಗೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಮಹಿಳೆಯರಿಗೆ ನೀಡಿರುವಂತಹ ಮೂರು ಗ್ಯಾರಂಟಿಗಳು ಯಾವ್ಯಾವು, ಅದರಿಂದ ಸಿಗುವಂತಹ ಬೆನಿಫಿಟ್ ಏನು, ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಸಿಎಂ ಅವರು ನೀಡ್ತಿರುವಂತಹ ಗ್ಯಾರಂಟಿಗಳು ಯಾವ್ಯಾವು ಅಂತ ಬನ್ನಿ ಇವಾಗ ತಿಳಿಸ್ಕೊಡ್ತೀನಿ ಒನ್ ಬೈ ಒನ್. ಫ್ರೆಂಡ್ಸ್, ಮೊದಲನೇ ಗ್ಯಾರಂಟಿ ಏನಪ್ಪ ಅಂತ ಅಂದರೆ ಮಹಿಳೆಯರಿಗೆ ಎಲ್ಲ ಕ್ಷೇತ್ರದ ಅಂತ ಅಂದರೆ ಎಲ್ಲ ಕ್ಷೇತ್ರದಲ್ಲೂ ಅಂತ ಅಂದರೆ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಅದರಲ್ಲಿ ಎಲ್ಲ ಕ್ಷೇತ್ರ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ಯಾವ ಒಂದು ಕ್ಯಾಟಗರಿಯ ಮಹಿಳೆಯರಾಗಿದ್ದರೂ ಕೂಡ 18 ವರ್ಷ ಮೇಲ್ಪಟ್ಟವರಾಗಿರಬೇಕು. ಸೊ 18 ವರ್ಷದ ಕೆಳಗಿನವ್ರಿಗೆ ಈ ಒಂದು ಬೆನಿಫಿಟ್ ಇಲ್ಲ. 18 ವರ್ಷ ಮೇಲ್ಪಟ್ಟವ್ರಿಗೆ ಮಹಿಳೆಯರಿಗೆ ಅಂತ ಅಂದರೆ ಯಾವುದೇ ಒಂದು ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡಬೇಕು ಅಂತ ಅಂದರೆ ಅವರು ಅಂತಂದರೆ ಇವಾಗ ಕೂಲಿ ಕೆಲಸದಿಂದ ಹಿಡಿದು ಯಾವುದೇ ಒಂದು ಶಾಪ್ ಮಾಡೋದಾಗಿರ್ಬೋದು. ಸೊ ಇವಾಗ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ ಕೆಲವೊಬ್ಬರು ಬ್ಯೂಟಿ ಪಾರ್ಲರ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ, ಕೆಲವೊಬ್ಬರು ಟೈಲರಿಂಗ್ ಮಾಡಬೇಕು ಅಂತ ಅಂದ್ಕೊತಾರೆ. ಸೊ ಈ ರೀತಿ ಯಾವುದೇ ಒಂದು ರೀತಿಯ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡಬೇಕು, ಸೊ ಅವ್ರಿಗೇನಾದರೂ ಮಾಡಬೇಕು ಅಂತ ಅನಿಸಿದ್ರೆ ಯಾವುದೇ ಒಂದು ವ್ಯಾಪಾರ ಆಗಿರ್ಬೋದು, ಸೊ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ 1 ಲಕ್ಷ ಅಮೌಂಟನ್ನು ನೀಡ್ತಾ ಇದ್ದಾರೆ. ಅದು ಉಚಿತವಾಗಿ ಬಡ್ಡಿ ರಹಿತ ಅಂತ ಅಂದರೆ ಬಡ್ಡಿ ಇಲ್ದೇ ನಿಮಗೆ 1 ಲಕ್ಷದವರೆಗೂ ಕೂಡ ಹಣವನ್ನು ಸಾಲವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. Then next ನೀವು ಇನ್ನೂ ಹೆಚ್ಚು ಹಣ ಬೇಕು ಅಂತ ಅಂದರೆ, ಸೊ ನಿಮಗೆ 1 ಲಕ್ಷ ರೂಪಾಯಿ ಸಾಲಲ್ಲ, ಇನ್ನೂ ಅತಿ ಹೆಚ್ಚು ನಮಗೆ ಹಣ ಬೇಕು ಅಂತ ಅಂದರೆ ಆ ಒಂದು ಹಣಕ್ಕೆ 6% ಬಡ್ಡಿಯನ್ನು ಹಾಕಿಬಿಟ್ಟು ಸಾಲವನ್ನು ನೀಡ್ತಾ ಇದ್ದಾರೆ. 1 ಲಕ್ಷ ಉಚಿತವಾಗಿ ಅಂತ ಅಂದರೆ ಸಾಲ ನೀಡ್ತಿದ್ದಾರೆ, ಬಟ್ ಯಾವುದೇ ಒಂದು ಬಡ್ಡಿ ಇರೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ 6%ಅಲ್ಲಿ ನಿಮಗೆ ನೆಕ್ಸ್ಟ್ ಏನಾದರೂ ಹೆಚ್ಚು ಹಣ ಬೇಕು ಅಂತಂದರೆ ಓನ್ಲಿ ಫಾರ್ 6% ಇಂಟ್ರೆಸ್ಟಲ್ಲಿ ನಿಮಗೆ ಹಣವನ್ನು ನೀಡೋದಕ್ಕೆ.
ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಮಹಿಳೆಯರಿಗೆ ಕಂಟಿನ್ಯೂ ಆಗಿ ಸಿಗೋ ರೀತಿ ರಾಜ್ಯ ಸರ್ಕಾರ ಎಲ್ಲ ಒಂದು ಸಿದ್ಧತೆಯನ್ನು ನಡೆಸಿದೆ ಅಂತಲೇ ಹೇಳ್ಬೋದು. ಸೊ ಬಜೆಟಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಣವನ್ನು ಆಲ್ರೆಡಿ ತೆಗೆದು ಇಟ್ಟಿದ್ದಾರಂತೆ. ಸೊ ಅದನ್ನು ಕೂಡ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಲವನ್ನು ನೀಡೋದಕ್ಕೆ ಹಣವನ್ನು ತೆಗೆದು ಇಟ್ಟಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಸೊ ನೆಕ್ಸ್ಟು ಇದು ಮೊದಲನೇದಾದರೆ, ಎರಡನೇದು ಏನು ಗ್ಯಾರಂಟಿ ಅಂತ ಅಂದರೆ ಪಿಂಚಣಿಯ ಬಗ್ಗೆ ಬಜೆಟ್ ಅಲ್ಲಿ ತಿಳಿಸಿದ್ದಾರೆ. ಸೊ ಪಿಂಚಣಿ ಹಣ ಏನು ಬರ್ತಾ ಇದೆ, ಸೊ ಅದ್ರ ಬಗ್ಗೆನೂ ಕೂಡ ಇಲ್ಲಿ ಬಜೆಟಲ್ಲಿ ಹಣವನ್ನು ಮೊದಲೇ ಇದಕ್ಕೂ ಕೂಡ ತೆಗೆದಿಟ್ಟಿದ್ದಾರಂತೆ. ಅಂತಂದರೆ ಯಾವ ರೀತಿ ಪಿಂಚಣಿ ಅಂತ ಅಂದರೆ, ಇವಾಗ ವಿಧವಾ ವೇತನ ಅಂತ ಗಂಡ ಸತ್ತಿರೋರ್ಗೆ ಏನು ಹಣವನ್ನು ನೀಡ್ತಾ ಇದ್ರು, ಸೊ ಅಂಥವ್ರಿಗೆ, ಹಾಗೆ ಅಂಗವಿಕಲರಿಗೆ, ಹ್ಯಾಂಡಿಕ್ಯಾಪ್ಟ್ ಪರ್ಸನ್ಸ್ಗೆ ಏನು ತಿಂಗಳು ಮಾಸ ವೇತನ ಅಂತ ಏನು ಕೊಡ್ತಿದ್ರು, ಸೊ ಆ ರೀತಿ ವಯಸ್ಸಾದವ್ರಿಗೆ ಬರುವಂತಹ ಒಂದು ಪಿಂಚಣಿ ಆಗಿರ್ಬೋದು. Then next ಇವಾಗ ಮಾಜಿ ದೇವದಾಸಿಯರಿಗೆ ಏನು ಮಾಸಾಸನ ಅಂತ ಆಲ್ರೆಡಿ ನೀಡ್ತಾ ಇದ್ರು. ಸೊ ಈ ಒಂದು ಮಾಜಿ ದೇವದಾಸಿಯವ್ರಿಗೆ ಆಲ್ರೆಡಿ ಹಣವನ್ನು ಇನ್ಕ್ರೀಸ್ ಮಾಡಿದ್ದೀವಿ ಅಂತ ಬಜೆಟಲ್ಲೇ ಮಂಡನೆ ಮಾಡಿದ್ದಾರೆ, ಅದರಲ್ಲೇ ತಿಳಿಸಿದ್ದಾರೆ. ಸೊ 2000 ರೂಪಾಯಿಗೆ ಇನ್ಕ್ರೀಸ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ನೀಡಿದರು. ಸೊ ಅದನ್ನು ಕೂಡ ಜಾಸ್ತಿ ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿವರೆಗೆ ಏನು ಬರ್ತಾ ಇತ್ತು ಅಮೌಂಟು, ಅದನ್ನು ಇವಾಗ ಜಾಸ್ತಿ ಮಾಡ್ತೀವಿ ಅನ್ನೋ ಒಂದು ಗ್ಯಾರಂಟಿಯನ್ನು ಎರಡನೇದಾಗಿ ಕೊಟ್ಟಿದ್ದಾರೆ. ಸೊ ಇದು ಗಂಡಸ್ರಿಗೂ ಅಪ್ಲೈ ಆಗುತ್ತೆ, ಹೆಂಗಸ್ರಿಗೂ ಅಪ್ಲೈ ಆಗುತ್ತೆ. ಯಾಕೆ ಅಂತ ಅಂದರೆ ಇವಾಗ ಪಿಂಚಣಿ ವಯಸ್ಸಾದವ್ರಿಗೆ ನೀಡ್ತಿರುವಂತಹ ಒಂದು ಏನಿದೆ ಅಮೌಂಟು, ಸೊ ಅದು ಗಂಡಸ್ರಿಗೂ ಕೂಡ ನೀಡ್ತಿರ್ತಾರೆ. ಸೊ ಹಾಗಾಗಿ ಇದು ಬರೀ ಹೆಣ್ಣು ಮಕ್ಕಳಿಗೆ ಅಂತ ಏನಿಲ್ಲ, ಗಂಡಸ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಸೊ ವಿಧವಾ ವೇತನ ಅಂದರೆ ಮಾತ್ರ ಹೆಣ್ಮಕ್ಳಿಗೆ ಅಪ್ಲೈ ಆಗುವಂಥದ್ದು. ಏನು ಇದೇನಪ್ಪ ವಿಧವಾ ವೇತನ ಆಗಿರ್ಬೋದು, ಮಾಜಿ ದೇವದಾಸಿಯರಾಗಿರ್ಬೋದು, ಸೊ ಇದು ಹೆಣ್ಮಕ್ಳಿಗೆ ಮಾತ್ರ ಅಪ್ಲೈ ಆಗುವಂಥದ್ದು. ಇನ್ನು ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ವಯಸ್ಸಾದವರು ಆಗಿರ್ಬೋದು, ಸೊ ಅದು ಗಂಡು ಮಕ್ಕಳಿಗೂ ಕೂಡ ಅಪ್ಲೈ ಆಗುವಂಥದ್ದು. Then next ಮೂರನೇದಾಗಿ ಏನು ಒಂದು ಗ್ಯಾರಂಟಿಯನ್ನು ನೀಡಿದ್ದಾರೆ ಅಂತ ಅಂದರೆ, ಅಂಗನವಾಡಿ ಕೆಲಸವನ್ನು ಮಾಡೋರಿಗೆ ಉಚಿತ ಫೋನು ಏನು ನೀಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಇದನ್ನು ನಾನು ಲಾಸ್ಟ್ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಂಗನವಾಡಿಯಲ್ಲಿ ಕೆಲಸ ಮಾಡೋರಿಗೆ ಉಚಿತವಾದಂತಹ ಒಂದು ಸ್ಮಾರ್ಟ್ ಫೋನನ್ನು ಅವರು ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಗ್ರ್ಯಾಚ್ಯುಟಿ ಅಂತ ಏನು ಕರಿತೀವಿ, ಸೊ ಅದು ಭತ್ಯ ಅಂತ ಏನು ಕರಿತೀವಿ, ಸೊ ಅದನ್ನು ಕೂಡ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಮೂರು ಹೊಸ ಗ್ಯಾರಂಟಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಇವನ್ನು ಜಾರಿಗೆ ತರ್ತೀವಿ, ಸೊ ಎಲ್ಲರೂ ಕೂಡ ಇದರ ಅನುಕೂಲವನ್ನು ಪಡಿಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಖುದ್ದಾಗಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು.